ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ನೆಮ್ಮದಿಯ ಮಾತು ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಒಳ್ಳೇದನ್ನ ಯೋಚನೆ ಮಾಡಿದ್ರೆ ಖಂಡಿತವಾಗ್ಲೂ ಒಳ್ಳೇದಾಗತ್ತೆ ಅಂತ ಹಿರಿಯರು ಹೇಳ್ತಾನೆ ಇರ್ತಾರೆ. ಇನ್ನು ಎಷ್ಟೋ ಕಡೆ ನಾವು ಓದಿರ್ತೀವಿ, think positive, positive thing will happen ಅಂತ ಹೇಳ್ತಾರೆ. ಆದ್ರೆ ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡೋದಕ್ಕೆ ಹಿಂಜರಿತಾ ಇರ್ತೀವಿ. ಆದ್ರೆ ನಮ್ಮ ಸಂಚಿಕೆಯಲ್ಲಿ ನಾವು ಕೆಲವಷ್ಟು ಪಾಸಿಟಿವ್ ಅಫರ್ಮೇಷನ್ಸ್ನ ನಿಮಗೆ ತಿಳಿಸ್ಕೊಡ್ತೀವಿ. ಇದನ್ನ ಪ್ರತಿದಿನ ನೀವು ಹೇಳ್ಕೊತಾ ಇದ್ರೆ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ, ಪಾಸಿಟಿವ್ ಥಿಂಗ್ಸ್ ನಿಮ್ಗಲ್ಲಿ ಚೇಂಜ್ ಆಗ್ತಾ ಇರುತ್ತೆ, ನಿಮ್ಮ ಜೀವನದಲ್ಲಿ ಒಳ್ಳೆ ಒಳ್ಳೆ ವಿಚಾರಗಳು ಬರ್ತಾ ಇರುತ್ತೆ ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಇದನ್ನೆಲ್ಲ ಮಾರ್ಗದರ್ಶನವಾಗಿ ನಮ್ಮ ಜೊತೆ ಹಂಚ್ಕೋತಾ ಇದ್ದಾರೆ ಕೆಲವೊಂದಿಷ್ಟು ವಿಷಯಗಳನ್ನ ಡಾಕ್ಟರ್ ಭರತ್ ಚಂದ್ರ ಸರ್ ಅವರು. ಇವರು ಏಷ್ಯಾಸ್ ಫಸ್ಟ್ ಸಕ್ಸಸ್ಫುಲ್ ಕೋಚ್. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ, ನಮಸ್ತೆ.
ನಮಸ್ಕಾರ
ಸರ್. ಒಳ್ಳೇದನ್ನ ಯೋಚನೆ ಮಾಡ್ಬೇಕು ಅಂತ ನಮ್ಮೆಲ್ರಿಗೂ ಗೊತ್ತು, ಆದ್ರೆ ಒಳ್ಳೇದನ್ನ ಯೋಚನೆ ಮಾಡೋದಕ್ಕೆ ಮನಸ್ಸು ಬಿಡೋದಿಲ್ಲ. ಅಷ್ಟು ನೆಗೆಟಿವ್ ಥಿಂಗ್ಸ್ ನಮ್ಮಲ್ಲಿ ಹುಟ್ಕೊಂಡ್ಬಿಟ್ಟಿರುತ್ತೆ. ಒಳ್ಳೇದೇನಾದ್ರೂ ಹೇಳಿ ಅಂತ ಅಂದ್ರೆ ಬರೀ ಕೆಟ್ಟದೇ ಬರ್ತಾ ಇರುತ್ತೆ. ಇಂತಹ ಮನಸ್ಥಿತಿಯನ್ನ ಬದಲಾಯಿಸ್ಕೊಳ್ಳೋದು ಹೇಗೆ?
ನಾವು ದೇವಸ್ಥಾನಕ್ಕೆ ಹೋದ್ರೆ ನಾವ್ಯಾರು? ಭಿಕ್ಷುಕ. 24 ಗಂಟೆ ಕೇಳೋದು, ಒಂದು ಮಾರುತಿ ಕಾರ್ ಕೊಡು, ಒಂದು ಒಳ್ಳೆ ಮನೆ ಕೊಡು ಯಲಹಂಕದಲ್ಲಿ, ಮತ್ತೆ ಒಂದು ಒಳ್ಳೆ ಮಗ ಮಗಳು, ಮತ್ತೆ ನನ್ನ ಒಂದು ಒಳ್ಳೆ ಒಂದು ಅಳಿಯ ಮಾವ ಸಿಕ್ಬೇಕು, ನನಗೊಂದು ಒಳ್ಳೆ ಹುಡುಗಿ ಆಗಬೇಕು. 24 ಗಂಟೆ ಬರೇ ಭಿಕ್ಷುಕನೇ. ಆ ದೇವ್ರಿಗೆ ನೋಡಿ ನೋಡಿ ಸುಸ್ತಾಗ್ಬಿಟ್ಟಿತ್ತು.
ಹೌದು.
ಏನು 24 ಗಂಟೆ ಬಂದು ಅದನ್ನೇ ಕೇಳೋದು. ಒಂದು ದಿನ ಒಬ್ಬ ತಂದೆ ಮತ್ತು 3 ವರ್ಷದ ಬಾಲಕ ಅಂಗಡಿಗೆ ಹೋದ್ರಂತೆ. ಅಂಗಡಿಯ ಮಾಲೀಕ ತಂದೆಯ ಸ್ನೇಹಿತ. ಅವನು ಹೇಳಿದ್ನಂತೆ, ಮಗು ನೀನು ಫಸ್ಟ್ ಟೈಮ್ ನಮ್ಮ ಅಂಗಡಿಗೆ ಬಂದಿದ್ಯಾ, ನೋಡಿ ಇದಷ್ಟು ಚಾಕ್ಲೇಟ್ ಇದೆ, ಯಾವ್ದು ಬೇಕಾದರೂ ತಗೋ.
ಓಕೆ.
ಹುಡುಗ ಹೇಳ್ದಂತೆ, ನಾನು ತಗೊಳ್ಳಲ್ಲ, ನೀವು ಕೊಟ್ಟರೆ ಮಾತ್ರ ತಗೊಳ್ತೇನೆ. ಇಲ್ಲ ಅಂಗಡಿನ ಹೇಳ್ದ, ತಂದೆ ಹೇಳ್ದ, ಏ ತಗೋ, ಯಾವುದು ಬಾಕ್ಸ್ಗಳೆಲ್ಲ ಇದೆಯಲ್ಲ, ಯಾವ್ದು ಬೇಕಾದ್ರೆ ತಗೋ, ಎಲ್ಲ ಹೊರಗಡೆಯಿಂದ ಕಾಣ್ತದೆ ಗ್ಲಾಸು. ಹುಡುಗ ಹೇಳ್ದ, ನಾನು ತಗೊಳ್ಳಲ್ಲ, ನೀವೇ ಕೊಡಬೇಕು. ಅಂಗಡಿಯವನು ತೆಗೆದು ಬಿಟ್ಟು 10 ಲಾಲಿಪಾಪ್ ಕೊಟ್ಟನಂತೆ ಹುಡುಗನಿಗೆ.
ಓಕೆ.
ಹೊರಗೋದ್ಮೇಲೆ ತಂದೆ ಕೇಳ್ದಂತೆ, ನೀನು ಯಾಕೆ ತಗೊಳ್ಳಿಲ್ಲ, ಅವನಿಗೆ ಯಾಕೆ? ಆಗ ಹುಡುಗ ಹೇಳ್ದಂತೆ, ನನ್ನ ಕೈ ಸಣ್ಣದು, ಅಂಗಡಿಯವನ ಕೈ ದೊಡ್ಡದು,
ದೊಡ್ಡದು.
ನಾನು ತಗೊಂಡ್ರೆ ಎಷ್ಟು ತಗೋಬೋದು? 1, 2, 10 ಕೊಟ್ಟನಲ್ಲ. ನಾನು ಹೇಳಿದ ಉದಾಹರಣೆಯನ್ನು ಎಲ್ಲಿ ನಾನು ಸಮರ್ಥನೆ ಮಾಡ್ಕೊಳ್ತೇನೆ ಅಂತ ನಿಮಗೆ ಊಹೆ ಆಗಿದೆ ಅಂತ ಊಹಿಸ್ಕೊಳ್ತೇನೆ. ನಾವು ಕೇಳೋದೇನು, ಮಾರುತಿ 800 ಕೊಡು.
ಕರೆಕ್ಟ್.
ಅವನಿಗೆ ಗೊತ್ತಿಲ್ವಾ, ಅವನೇ ಕೊಡ್ತಾನೆ ಅಂತಂದ್ರೆ ನಾವು ಯಾಕೆ ಕೇಳಬೇಕು? ದೇವಸ್ಥಾನಕ್ಕೆ ಹೋದ ಹಿಂಗನ್ನಿ, ದೇವ್ರೇ ನಿನಗೆ ನನ್ನ ಬಗ್ಗೆ ಎಲ್ಲ ಗೊತ್ತಿದೆ, ನನಗೇನು ಬೇಕು ಅಂತಲೂ ಗೊತ್ತಿದೆ, ನಾನು ಕೇಳಲ್ಲ, ನೀನೇ ಕೊಡು. ಅವ್ನು ಕೊಡ್ತಾ, ಅವ್ನು ಕೊಡೋದೇನು?
ಮರ್ಸಿಡೀಸ್ ಕೊಡ್ತಾನೆ,
ರೋಲ್ಸ್ ರಾಯ್ಸ್ ಕೊಡ್ತಾನೆ ಅವನು. ಅದಕ್ಕೆ ಬೇಕಾಗಿರೋ ನೀವು ಬಿಸ್ನೆಸ್ ಮನ್ ಆದ್ರೆ ಅವ್ನು ರೋಲ್ಸ್ ರಾಯ್ಸ್ ಕೊಡಬೇಕು ಅಂದ್ರೆ ಡೈರೆಕ್ಟಾಗಿ ಕೊಡಲ್ಲ, ನಿಮ್ಮ ಬಿಸ್ನೆಸ್ ಇಂಪ್ರೂವ್ ಮಾಡ್ತಾನೆ, ಹುಡುಕ್ ಕೊಡ್ತಾನೆ ತಗೋ ಅಂತ. ನಿಮಗೊಂದು 45 ಹೊಸ ಹೊಸ ಕ್ಲೈಂಟ್ಗಳನ್ನು ಕೊಡ್ತಾನೆ, ಕೊಟ್ಟೆ ಅಂತ ಒಂದು ಯಾವುದೋ ಎಕ್ಸ್ಪೋರ್ಟ್ ಆರ್ಡರ್ ಕೊಡ್ತಾನೆ, ರೋಲ್ಸ್ ರಾಯ್ಸ್. ನೀವು ಯಾಕೆ ಕೇಳಿ ಮಾರುತಿ 800 ತೊಳಕ್ ಹೋಗ್ತೀರಿ?
ಇದನ್ನು ಎಲ್ಲರೂ ಯೋಚನೆ ಮಾಡಬೇಕು, ಪ್ರತಿಯೊಬ್ಬರು ಯೋಚನೆ ಮಾಡಬೇಕು.
ಹೌದು.
ಇದನ್ನೇ ನಾನು ಹೇಳ್ತಾ ಇರೋದು. ಅದರಿಂದ ನಾವು ಕೇಳಬೇಕಾಗಿಲ್ಲ, ಅದಾಗಲಿ ಅಂತ. ಮತ್ತು 11ನೇದು, I now attract new friends who are exciting, loving, caring, accepting, funny and generous. ಒಂದು ಮಾತಿದೆ, ನಿಮ್ಮ ಹತ್ರ ಇರುವಂಥ 10 ಸ್ನೇಹಿತರನ್ನು ಪಟ್ಟಿ ಮಾಡಿ, 10 ಸ್ನೇಹಿತರಿಗೂ ಮಾರ್ಕ್ ಕೊಡಿ. ಇವರು ಪ್ರಾಸ್ಪ್ಯಾರಿಟಿಯಲ್ಲಿ ಯಾವ ಲೆವೆಲಲ್ಲಿ ಇದ್ದಾರೆ?
ಓಕೆ.
10ರಲ್ಲಿ 6, 8, 9, ಇನ್ಯಾರೊಬ್ರು 2, 3. ನೀವೆಷ್ಟಿದ್ರಿ ಲೆಕ್ಕ ಹಾಕಿ ಸೈಡಲ್ಲಿ ಇಟ್ಕೊಳ್ಳಿ. ನಿಮ್ಮ 10 ಜನರ ಪ್ರಾಸ್ಪ್ಯಾರಿಟಿನ ಆವ್ರೇಜ್ ತಗೊಳ್ಳಿ. 10 ಜನರ ಪ್ರಾಸ್ಪ್ಯಾರಿಟಿನ ಆವ್ರೇಜ್ ತಗೊಂಡ್ರೆ ಒಂದು 6 ಬಂತು ಅಂತ ಇಟ್ಕೊಳ್ಳಿ. ನಿಮ್ಮದು 3 ಇದೆ ಅಂತ ಇಟ್ಕೊಳ್ಳಿ. ನೀವು ಸದ್ಯಕ್ಕೆ 6ಕ್ಕೆ ಹೋಗೋರಿದ್ದೀರಿ. ನಿಮ್ಮ ಹತ್ರ ಸುತ್ತಮುತ್ತ ಇರೋರೆಲ್ಲರೂ ಕೂಡ ಅಮ್ಮ ತಾಯಿ ಅಂತ ಭಿಕ್ಷೆ ಬೇಡೋರಿದ್ರೆ ನಿಮ್ಮದು ಕೆಳಗೋಗುತ್ತೆ.
ಓಕೆ.
ನಿಮ್ಮ ಸ್ನೇಹಿತರ ಪಟ್ಟಿ ಕೊಡಿ, ಮುಂದೆ ಏನಾಗ್ತೀನಿ ಅಂತ ನಾನು ಹೇಳ್ತೀನಿ. ಅದೇ ಥರನೇ ನಿಮ್ಮ ಸ್ನೇಹಿತರ ಪಟ್ಟಿನಲ್ಲಿ ಲೆಕ್ಕ ಹಾಕಿ ಅವರ ರಿಲೇಶನ್ಶಿಪ್ ಹೆಂಗಿದೆ. ನನಗಿರುವಂಥ 10 ಸ್ನೇಹಿತರಲ್ಲಿ 7 ಜನ ಡೈವೋರ್ಸು ಅಂದರೆ ನಿಮ್ಮದು ಅದೇನೆ. ಯಾಕಂದರೆ ಲಾ ಆಫ್ ಆವ್ರೇಜಸ್ಸು.
ಕರೆಕ್ಟ್.
ನಿಮಗಿರುವ 10 ಸ್ನೇಹಿತರಲ್ಲಿ ಒಂದು 8 ಜನಕ್ಕೆ ಭಾರೀ ಪಾಪ್ಯುಲಾರಿಟಿ ಇದೆ, ಜನಪ್ರಿಯರು, ನಿಮಗೂ ಅದೇ ಬರುತ್ತೆ. ಆದ್ದರಿಂದ ನಾನು ಆಗಲೇ ಹೇಳಿದೆ, ಏನು ಹೇಳಿದೆ ಅಂತಂದರೆ, I attract new friends. ಈ ಥರದ ಫ್ರೆಂಡ್ಸ್ ಹುಡುಕಿ. ನಿಮ್ಮ ಸುತ್ತಮುತ್ತ ಇರುವವರು ಯಾರು ಅದರಂತೆ ನೀವು ಆಗ್ತೀರಿ.
ಕರೆಕ್ಟ್.
ಅವ್ರು ಯಾವ ಥರ ಡ್ರೆಸ್ ಹಾಕ್ತಾರೋ ಆ ಥರ ಡ್ರೆಸ್ ನೀವು ಹಾಕ್ತೀರಿ. ಇದು ಇಂಪಾರ್ಟೆಂಟ್ ಆಯಿತು. ಈಗ 12ನೇದಕ್ಕೆ ಹೋಗ್ತಾ ಇದ್ದೀನಿ. All my needs and desires are met before I even ask. ನಾನು ಕೇಳುವ ಮುಂಚೆ ದೇವ್ರಿಗೆ ಗೊತ್ತು ಏನು ಬೇಕು ಅಂತ, ನಾನು ಯಾಕೆ ಕೇಳಬೇಕು? ಇದು ಮುಂದಿನ ಸ್ಟೆಪ್ಪು. ಈ ಸ್ಟೆಪ್ನಲ್ಲಿ ಏನು ಹೇಳಿದ್ರಿ ನೀವು? ದೇವರೇ ನನಗೇನು ಬೇಕು ನೀನು ಕೊಡು, ನಾನು ಕೇಳಲ್ಲ.
ಹೌದು.
ಈ ಸ್ಟೆಪ್ನಲ್ಲೇನು? ನಾನು ಏನು ಕೇಳೋದೇ ಇಲ್ಲ, ಮುಂದಿನ ದಿನಗಳಲ್ಲಿ ಏನು ಬೇಕು ಅಂತ ನೀನು ಗೊತ್ತು ಕೊಟ್ಬಿಡು ಅಂತ ನೀವು ದೇವ್ರ ಹತ್ರ ಕೇಳ್ತೀರಿ, ಇಲ್ಲ ಅನ್ಕಾನ್ಶಿಯಸ್ ಹತ್ರ ಕೇಳ್ತಿದ್ರಿ, ಇಲ್ಲ ಯೂನಿವರ್ಸ್ ಹತ್ರ ಕೇಳ್ತಾ ಇದ್ರಿ.
ಓಕೆ. ಓಕೆ.
ದೇವ್ರು ಬೇಡ, ನನ್ಗೆ ದೇವ್ರ ನಂಬಿಕೆ ಇಲ್ಲ ನಾನು ಯೂನಿವರ್ಸ್ ಆಯ್ತಲ್ಲ. ನೆಕ್ಸ್ಟ್ ಮುಂದಕ್ಕೆ ಹೋಗ್ತೀನಿ. I desire massive amounts of wealth so that I am able to help as many people as possible.
Okay.
ನನ್ನ ಹತ್ರ ಎಷ್ಟು ದುಡ್ಡು ಬರುತ್ತೆ ಅಂತಂದರೆ ಅದನ್ನು ನಾನು ಜನರಿಗಾಗಿ ಬಳಸ್ಕೊಳ್ತೀನಿ ಅಂತಂದರೆ ಮತ್ತಷ್ಟು ಬರುತ್ತೆ. ನೀವು ನನಗೇ ಇಟ್ಕೊಳ್ತೀನಿ ಅಂತಂದರೆ ಕಮ್ಮಿ ಆಗುತ್ತೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಹೇಳಬೇಕು. ಇದನ್ನು ನೀವು ಯೋಚನೆ ಮಾಡ್ಕೊಂಡ್ಬಿಟ್ರೆ ಹೆಚ್ಚಿನವರಿಗೆ ಸೊಲ್ಯೂಷನ್ ಸಿಗುತ್ತೆ. ಬಟ್ ಇದನ್ನು ಊಹಿಸ್ಕೊಳ್ಳೋದು ಬಹಳ ಕಷ್ಟ.
ಓಕೆ.
ಉದಾಹರಣೆ ಕೊಡ್ತೀನಿ.
ನನ್ನ ಮೊಮ್ಮಗಳು 1.5 ವರ್ಷ, ಅವಳು 20 ವರ್ಷ ಇರಬೇಕಾದ್ರೆ ಹೇಳ್ತಾಳೆ, ನಾನೀಗ ನ್ಯೂಯಾರ್ಕ್ ಯೂನಿವರ್ಸಿಟಿಗೆ ಹೋಗಿ, ನ್ಯೂಯಾರ್ಕ್ ಹೇಳೋದು ಕಷ್ಟ, ಯಾಕಂದರೆ 20 ವರ್ಷಕ್ಕಾವಾಗಲೇ ಬಹುಶಃ ಮಂಗಳ ಗ್ರಹದಲ್ಲಿ ಯಾವ್ದಾದ್ರು ಯೂನಿವರ್ಸಿಟಿಗೆ ಹೋಗ್ತಾಳೆ ಏನೋ ಗೊತ್ತಿಲ್ಲ, ಉದಾಹರಣೆ ಕೊಡ್ತೀನಿ.
<laughs> ಓಕೆ.
ನ್ಯೂಯಾರ್ಕ್ ಯೂನಿವರ್ಸಿಟಿಯಲ್ಲಿ ನಾನು ನನ್ನ ವ್ಯಾಸಂಗವನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ಮನಸ್ಸು ಮಾಡ್ತಾಳೆ. ಅವಳಿಗೆ ಆಗಿನ ಕಾಲ ಮಾತಾಡ್ತೀನಿ, 1.5 ಕೋಟಿ ಬೇಕು. ಈಗ 20 ಲಕ್ಷ, ಅವಾಗ 1.5 ಕೋಟಿ. ಅವಳಿಗೆ ಏನಾದರೂ ಸ್ವಲ್ಪ ಡೌಟ್ ಇದೆಯಾ ಈ 1.5 ಕೋಟಿ ನನ್ನ ಹತ್ರ ಇಲ್ಲ ಅಂತ? ಗೊತ್ತು, ನಮ್ಮ ಅಪ್ಪ ಇದ್ದಾನೆ, ನಮ್ಮ ಅಜ್ಜ ಇದ್ದಾನೆ, ಮತ್ತು ನಮ್ಮದು ಅಮ್ಮನ ಅಪ್ಪ, ಅಮ್ಮನ ಅಜ್ಜ ಎಲ್ಲರೂ ಕೂಡ ಪವರ್ಫುಲ್. ಅದರಿಂದಾಗಿ ನನಗೇನು ದುಡ್ಡಿನ ಕೊರತೆ ಇಲ್ಲ.
ಹೌದು.
1.5 ಕೋಟಿ ಹೋದರೆ ಅದೇನು ನನಗೇನು ಲೆಕ್ಕಕ್ಕಿಲ್ಲ, ಅದು ಮತ್ತೆ ವಾಪಸ್ ಬರುತ್ತೆ ಅಂತ ಧೈರ್ಯದಲ್ಲಿದ್ದಾಳೆ. ನಾನು ಹೇಳಿದ್ದು ನಿಮಗೆ ಹೇಗೆ ಎಳ್ಕೊಂಡು ಹೋಗ್ತೀನಿ ಅಂತ ಹೇಳ್ತೀನಿ, ಊಹಿಸ್ಲಿಕ್ಕಾಗಲ್ಲ. ನೋಡಿ, ನಾನು ದುಡ್ಡು ಖರ್ಚು ಮಾಡ್ತಾ ಇದ್ದೀನಿ, ಇಲ್ವಾ ಅವನು ನಮ್ಮಪ್ಪ ಇಲ್ವಾ?
ಓಕೆ.
ಖರ್ಚು ಮಾಡಿದ್ರೆ ಮತ್ತೆ ಕಳ್ಸ್ಕೊಡ್ತಾನ ಅವನು.
ಹೌದು.
ನನ್ನ ಮೊಮ್ಮಗಳು ನ್ಯೂಯಾರ್ಕ್ನಲ್ಲಿ 1.5 ಕೋಟಿ ಅಲ್ಲದೆ ಮತ್ತೆ 1 ಕೋಟಿ ಖರ್ಚು ಮಾಡಿದ್ರು ನಾನು ಕಳ್ಸ್ಕೊಡ್ತೀನಿ, ನಾನು ಬದುಕಿದ್ರೆ, ನಾನು ಬದುಕಿಲ್ದಿದ್ರು ಪರವಾಗಿಲ್ಲ, ನನ್ನ ಮಗ ಕಳ್ಸ್ಕೊಡ್ತಾನೆ.
ಓಕೆ.
ಅಷ್ಟೇ. ಇಲ್ವ ಅವನು ಮೇಲ್ಗಡೆಯಿಂದ ದೇವರು, ನಾನೇನು ಖರ್ಚು ಮಾಡೋಕೆ ಯಾಕೆ ಹೆದರ್ಬೇಕು? ನಾವೇನು ಹಿಡ್ಕೊಂಡಿದ್ದೀವಿ, ಅಯ್ಯೋ ಹೋಗ್ಬಿಟ್ರೆ ತಿರುಗಿ ಬರಲ್ಲ, ಮತ್ತು ನಾನು ಇನ್ನೂ ಒಂದು 20 ವರ್ಷ ಜೀವಂತವಾಗಿರ್ತೀನಿ, ಮತ್ತು ಆಮೇಲೆ ಏನಾದರೂ ಅಮ್ಮ ತಾಯಿ ಆಗಿಬಿಟ್ರೆ ಖರ್ಚು ಮಾಡಿಬಿಟ್ಟು ಅಂತ ಭಾವನೆ ಇದ್ದರೆ ದುಡ್ಡು ನಿಮ್ಮ ಹತ್ರನೇ ಇರುತ್ತೆ, ವೃದ್ಧಿ ಆಗೋದಿಲ್ಲ.
ಓಕೆ.
ಕೊಟ್ಟಾಗ ತಿಳ್ಕೋಬೇಕು, 10 ಪಟ್ಟು ಬರುತ್ತೆ ಅಂತ. ಅವನಿಗೇನು ಪ್ರಾಬ್ಲಮ್ ಇದೆ ಕೊಡೋದಕ್ಕೆ? ಪ್ರಪಂಚದಲ್ಲಿ ಎಲ್ಲವೂ ಸಮೃದ್ಧಿ. ಸಮುದ್ರದಲ್ಲಿರುವ ನೀರನ್ನು ಅಳೆಯೋಕ್ಕಾಗುತ್ತಾ?
ಇಲ್ಲ.
ಎಷ್ಟು ಗಾಳಿ ಇದೆ ಅಂತ ಏನಾದ್ರು ಲೆಕ್ಕ ಹಾಕಿದ್ದೀರಾ?
ಇಲ್ಲ.
ಮತ್ತು ಎಷ್ಟು ಮರಳಿದೆ ಅಂತ ಗೊತ್ತಾ ನಿಮಗೆ? ಎಷ್ಟು ಗಿಡಗಳು ಮತ್ತು ವೃಕ್ಷಗಳಿದ್ದಾವೆ, ಎಷ್ಟು ವೆರೈಟಿ ಪ್ಲಾಂಟ್ಸ್ ಇದ್ದಾವೆ, ಎಷ್ಟು ವೆರೈಟಿ ಅನಿಮಲ್ಸ್ ಇದ್ದಾವೆ, ಎಷ್ಟು ವೆರೈಟಿ ಕೀಟಗಳಿದ್ದಾವೆ, ಎಷ್ಟು ವೆರೈಟಿ ಪಕ್ಷಿಗಳಿದ್ದಾವೆ, ಎಷ್ಟು ವೆರೈಟಿ ಪ್ರಾಣಿಗಳಿದ್ದಾವೆ, ಎಷ್ಟು ಜನ ಇದ್ದಾರೆ ಪ್ರಪಂಚದಲ್ಲಿ, ಲೆಕ್ಕ ಹಾಕಾಗುತ್ತಾ?
ಸಾಧ್ಯ ಇಲ್ಲ.
ಆದರೆ ನನ್ನದು ಮಾತ್ರ ಲೆಕ್ಕ ಹಾಕ್ಬೋದು. ಬ್ಯಾಂಕಿನಲ್ಲಿ ಕೇವಲ 30 ಲಕ್ಷ ಇದೆ. ನೀವು ಯಾವಾಗ ನಿಮ್ಮನ್ನು ಯೂನಿವರ್ಸಲ್ ಅಬಂಡೆನ್ಸ್ ಒಟ್ಟಿಗೆ ಜೋಡಿಸ್ಕೋತೀರೋ, ಇದು ಈ 30 ಲಕ್ಷ 24 ಗಂಟೆ ಅಲ್ಲೇ ಇರುತ್ತೆ, ಬರ್ತಾನೆ ಇರುತ್ತೆ.
ಓಕೆ.
ಇದನ್ನು ನಾವು ಯೋಚನೆ ಮಾಡೋದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಮುಂದಕ್ಕೆ ಹೋಗ್ತೀನಿ. ಈಗ 14ನೇದಕ್ಕೆ ಬರ್ತಾ ಇದ್ದೀನಿ. Good people are attracted to me every day, they want to meet me.
ಹ್ಮ್.
ಕಾಯ್ತಾ ಇದ್ದಾರೆ ಜನ ನನ್ನ ಭೇಟಿ ಆಗಕ್ಕೆ.
ಹ್ಮ್.
ನನಗೆ ಸಮಯ ಇರಬೇಕು, ಭೇಟಿ ಆಗಬೇಕು ಅಲ್ವಾ?
ಹ್ಮ್.
ನೆಕ್ಸ್ಟು 15ನೇದು, infinite riches are coming to me as fast as I can receive and use them.
ಹ್ಮ್.
ನಾನು ಎಷ್ಟು ಖರ್ಚು ಮಾಡ್ತೀನೋ, ಎಷ್ಟು ಬರುತ್ತೋ ಅಷ್ಟೆಲ್ಲವನ್ನು ಕಳಿಸ್ಕೊಡ್ತಾ ಇರ್ತಾನೆ.
ಹ್ಮ್.
ಎಂಡಿಂಗ್ ನನ್ನ ಮೊಮ್ಮಗಳು, ನೀವು ಯಾರ ಕೈಲಿ ಖರ್ಚು ಮಾಡಿದೆಲ್ಲ ಕೊಡ್ತೀನಿ ತಾನೆ ನಾನು, ಇಲ್ಲ ಅಂತ ಹೇಳ್ತೀನಿ ಯಾವಾಗ್ಲಾರು?
ಹ್ಮ್ ಹ್ಮ್ ಹ್ಮ್. ಇಲ್ಲ.
ಇಲ್ಲ.
ಹ್ಮ್.
ಮಗ ಮೊಮ್ಮಗಳು ಉದಾಹರಣೆ ಕೊಡ್ತಿರೋದು.
ಹ್ಮ್.
ಅದೇ ಥರ ತಾನೇ ಜೀವನದಲ್ಲಿ.
ಹ್ಮ್.
ಇಲ್ವ, ಅವನ ಮೇಲ್ಗಡೆಯಿಂದ ಕಾಯ್ತಾ ಇದ್ದಾನಲ್ಲ ಅವನು, ಕೊಡ್ಲಿಕ್ಕೆ ಏನು ಪ್ರಾಬ್ಲಮ್ ಇದೆ ಅವನಿಗೆ?
ಕೊಡ್ತಾನೆ. ಹ್ಮ್.
ನೆಕ್ಸ್ಟು 16ನೇದು, I expect fantastic things to happen to me every day.
ಹ್ಮ್.
ಪ್ರತಿಯೊಂದು ದಿನಾನು ಪ್ರತಿಯೊಂದು ಕ್ಷಣದಲ್ಲಿಯೂ ಸೆಲೆಬ್ರೇಷನ್ ಇದೆ.
ಹ್ಮ್.
ಈಗ ನಾನು ಇದಾದ ಮೇಲೆ ಒಂದು ಮದುವೆಗೆ ಹೋಗ್ತಾ ಇದ್ದೀನಿ.
ಹ್ಮ್.
ಒಂದು 1500 ಜನ ಸಿಗ್ತಾರೆ. ಖುಷಿ, ಜನರನ್ನ ಭೇಟಿ ಆಗ್ತಾ ಇದ್ದೇನೆ.
ಹೌದು.
ಎಷ್ಟು ಸಂತೋಷ, ಎಲ್ಲರೂ ಸಂತೋಷವಾಗಿದ್ದಾರೆ ಅಲ್ವಾ?
ಹ್ಮ್. ಹ್ಮ್. ಹ್ಮ್.
ಇದು ಮೊಮೆಂಟ್, ಎಂಜಾಯ್ ಮಾಡುವಂಥ ಮೊಮೆಂಟು.
ಹ್ಮ್.
17ನೇದು, my faith is so strong that I can see the completion of my goals before they happen.
Wow.
ನಾನು ನನ್ನ ಜೀವನದ ಗುರಿಗಳು ಅಂತ ಬರೀತಾ ಇದ್ದ ಹಾಗೆ ಅದು ಸಾಕ್ಷಾತ್ಕಾರ ಆಗಬೇಕು ಅನ್ನುವಂಥದ್ದು ಆಗಲೇ ಕಟ್ಟಿಟ್ಟ ಬುತ್ತಿ.
ಹ್ಮ್. ವಾವ್. ಹ್ಮ್.
ಇದನ್ನ ದಿನಕ್ಕೆ 2 ಸತಿ ಓದಿ ಭಾವನಾತ್ಮಕವಾಗಿ ಅದನ್ನು ಮನಸ್ಸಿನಲ್ಲಿ ಕಲ್ಪಿಸಿಕೊಂಡ್ರೆ ಮುಂದಿನ ದಿನಗಳಲ್ಲಿ ನೀವು ಎಲ್ಲಿಗೆ ತಲುಪ್ತೀರಿ ಅಂತ ನನಗೆ ಗೊತ್ತಿಲ್ಲ.
ಹ್ಮ್. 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 ಹ್ಮ್.
ಉದಾಹರಣೆ ಕೊಡ್ತಾ ಇದ್ದೀನಿ. ನೀವು ದೀಪ,
ಹ್ಮ್.
ಇನ್ನೊಂದು 2 ವರ್ಷದ ಮೇಲೆ ಇದನ್ನ ದಿನ ಬೆಳಗ್ಗೆ ಸಾಯಂಕಾಲ ಓದಿ, 2 ವರ್ಷದ ಮೇಲೆ ನಿಮ್ಮ ಆಫೀಸ್ ಇರುತ್ತೆ.
ಹ್ಮ್. ಹ್ಮ್.
ಮುಖೇಶ್ ಅಂಬಾನಿ ಆಫೀಸ್ ಪಕ್ಕದಲ್ಲಿ ದೀಪಾ ಅಂಬಾನಿ, ಅಲ್ಲಿವರೆಗೂ ತಲುಪ್ತೀರಿ ನೀವು, ಅಷ್ಟು ಸಕ್ಸಸ್ಫುಲ್ ಆಗ್ತೀರಿ.
ಹ್ಮ್.
ಎಂಡೇ ಇಲ್ಲ ಸಕ್ಸಸ್ಗೆ.
ಹೌದು.
ನಾವು ತಿಳ್ಕೊಳ್ಳೋದು ಇಷ್ಟೇ
ಹ್ಮ್.
ಇಷ್ಟೇ. ನೋಡಿ, ವಿರಾಟ್ ಕೊಹ್ಲಿ ಲೈನಾಗಿ ಸ್ಟಾರ್ಟ್ ಆಯಿತು ಫೇಲ್ಯೂರ್.
ಹ್ಮ್. ಹ್ಮ್.
ಬಾಕಿಯವರಿಗೆ ಆಗಾಗ ಫೇಲ್ಯೂರ್ ಬರ್ತಾ ಇತ್ತು.
ಹ್ಮ್.
ವಿರಾಟ್ ಕೊಹ್ಲಿ ಅವರಿಗೆ ಒಂದೇ ಸತಿ 1.5 ವರ್ಷ 2 ವರ್ಷ ಫೇಲ್ಯೂರ್ ಸಿಕ್ತು. ಈಗ ಸ್ವಲ್ಪ ಇಂಪ್ರೂವ್ ಆಗಿದ್ದಾರೆ.
ಹ್ಮ್.
ಅಂದರೆ 99 ಆಗ ಹೇಳ್ತಾ ಇದ್ದೆ ಎಲ್ಲರಿಗೂ, ವಿರಾಟ್ ಕೊಹ್ಲಿಗೆ ನನ್ನ ಅವಶ್ಯಕತೆ ಇದೆ ಅಂತ ಹೇಳ್ತಾ ಇದ್ದೆ.
ಓಕೆ.
ಯಾಕಂತಂದ್ರೆ ಅವರು ಸ್ಟ್ಯಾಟಿಸ್ಟಿಕ್ಸ್ ನೋಡಿರ್ತಾರೆ.
ಹ್ಮ್.
ಈ ಥರ ವಿರಾಟ್ ಕೊಹ್ಲಿಯವರ ಥರ ಕಂಟಿನ್ಯೂಸ್ ಆಗಿ ಭಾಳ ವರ್ಷ ಸಕ್ಸಸ್ಫುಲ್ ಆದವ್ರು ಭಾಳ ಜನ ಕಮ್ಮಿ. ಏನು ಯೋಚನೆ ಮಾಡಿರ್ತಾರೆ ಅಂತಂದ್ರೆ, ಈ ಥರ ಸ್ಪೀಡಲ್ಲಿ ಹೋದ್ರೆ ತೆಂಡೂಲ್ಕರು, ಗವಾಸ್ಕರ್ ಎಲ್ಲ ಯಾವಾಗಲೂ ಹೋಯ್ತು, ಪ್ರಪಂಚದಲ್ಲಿ ಅವರನ್ನ ಬೀಟ್ ಮಾಡಕ್ಕೆ ಆಗ್ತಾನೆ ಇರಲಿಲ್ಲ.
ಹಾಂ. ಹಾಂ.
ಈಗೇನಾಗಿದೆ, ಪುನಃ ನಾರ್ಮಲ್ ಆಗಿದ್ದಾರೆ.
ಹ್ಮ್.
ಬಹುಶಃ ಅವರ ಮನಸ್ಸಿನಲ್ಲೇ ಬಂದಿರಬೇಕು ಈ ಥರ ಆಗುವುದು, ಇದೊಂಥರ ಕನಸು ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಶುರುವಾಯಿತು ಫೇಲ್ಯೂರ್.
ಆಗಲೇ ಹೇಳಿದಾಗೆ ಪ್ರತಿಯೊಬ್ಬ ಸೆಂಚುರಿ ಹೊಡೆದವನಿಗೂ ಅದೇ ಭಯ, 0.